ಎಲ್ಲರಿಗೂ ನಮಸ್ಕಾರ. ಇವತ್ತು ಸೋಮವಾರ. ಸೋಮವಾರ ಬನಶಂಕರಿ ಜಾತ್ರಾ ಮಹೋತ್ಸವ. ಬೆಳಗಿನ ಹೊತ್ತು ಹೋಮ ನಡೆದಿತ್ತು ತೇರಿನ ಹತ್ರ. ತೇರಿನ ಮುಂದೆನೇ ಹೋಮ ಮಾಡಿರುತ್ತಾರೆ. ಹೋಮ ಪೂಜೆ ಎಲ್ಲ ಮುಗಿದಿತ್ತು, ಮಂಗಳಾರತಿ ಕೂಡ ನಡೆದಿತ್ತು. ಹಾಗೆ ಗುಡಿಗೆ ಭಕ್ತಾದಿಗಳು ಬೆಳಗ್ಗೆಲಿಂತ್ರನೇ ಬರ್ತಾಯಿದ್ರು. ತುಂಬ ಜನ ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಬರ್ತಾರೆ. ಅಲ್ಲಿ ನಮ್ಮ ದೇವ ದೇವ ದೇವಾಂಗ ಸಮಾಜದ ಗುರು ಹಿರಿಯರೆಲ್ಲರೂ ಅಲ್ಲಿ ಸೇರಿದ್ರು. ಹಾಗೆ ಸ್ವಲ್ಪ ಸ್ವಲ್ಪ ವಿಡಿಯೋನ ಮಾಡ್ಕೊಂಡಿದ್ದೀನಿ. ಬೆಳಗಿನ ಹೊತ್ತು ಇಷ್ಟು ವಿಡಿಯೋ ಇದೆ, ಸಾಯಂಕಾಲ ತೇರಿಂದ ಕೂಡ ವಿಡಿಯೋ ಹಾಕಿದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇದು ನಮ್ಮ ದೇವಸ್ಥಾನ. ಪಲ್ಲಕ್ಕಿ ಮೆರವಣಿಗೆನೂ ಇತ್ತು ಮತ್ತು ಸಾಯಂಕಾಲನೂ ಇರುತ್ತೆ. ಹಾಗೆ ಇಲ್ಲಿ ನಾವು ನೈವೇದ್ಯವನ್ನು ತಗೊಂಡು ಬರ್ತಾರಲ್ಲ ಭಕ್ತಾದಿಗಳು, ಅದರ ನೈವೇದ್ಯನ ತೆಗೆಯೋದಕ್ಕೋಸ್ಕರ ನಾನು ಇಲ್ಲಿ ಕೂತಿದ್ದೆ. ಎದ್ಬಿಟ್ಟು ವಿಡಿಯೋ ಮಾಡ್ಕೊಳಕ್ಕಂತ ಬಂದೆ. ತುಂಬ ಬೆಳಗ್ಗೆ ಹೊತ್ತು ತುಂಬಾ ಗಲಾಟೆ ಇತ್ತು, ಆಗಲಿಲ್ಲ. ಸ್ವಲ್ಪ ಮಂದಿ ಎಲ್ಲ ಕಡಿಮೆ ಆದಮೇಲೆ ನಾನು ವಿಡಿಯೋನ ಮಾಡಿಕೊಂಡೆ. ದಯವಿಟ್ಟು ವಿಡಿಯೋನ ನೋಡಿ, ಎಲ್ಲೂ ಮಧ್ಯದಲ್ಲಿ ಸ್ಕಿಪ್ ಮಾಡಬೇಡಿ. ಆ ತಾಯಿಯ ಅಲಂಕಾರ ನೋಡಿ, ಇವತ್ತು ಎಷ್ಟು ಚೆನ್ನಾಗಾಗಿದೆ. ಆ ತಾಯಿನ ಎದ್ದು ಬರೋ ರೀತಿಯಲ್ಲಿ ಅಲಂಕಾರ ಮಾಡಿದ್ದಾರೆ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಉತ್ಸವ ಮೂರ್ತಿ. ಇದನ್ನ ಪಲ್ಲಕ್ಕಿಯಲ್ಲಿಟ್ಟು ಮೆರವಣಿಗೆ ಮಾಡ್ತಾರ. ಇಲ್ಲಿ ನೋಡ್ರಿ, ಆ ತಾಯಿ ಚೌಡೇಶ್ವರಿ ತಾಯಿಯ ದರ್ಶನ. ಎಲ್ಲರೂ ಆಕೆಯ ತಾಯಿಯ ಕೃಪೆಗೆ ಪಾತ್ರರಾಗಿ ಎಲ್ಲರೂ ನಮಸ್ಕಾರ ಮಾಡ್ಕೊಂಬಿಡಿ. ಹಾಗೆ ನಾವು ಒಳಗಡೆ ಬಂದರೆ ನಮ್ಮ ದೇವಸ್ಥಾನದಲ್ಲಿ ಏಳು ದೇವರುಗಳಿವೆ. ಅದ್ರದ್ದು ಮೂರ್ತಿಗಳು ಎಲ್ಲವಷ್ಟು ಹಿಂದಿನ ವಿಡಿಯೋದಲ್ಲಿ ಪೂರ್ತಿಯಾಗಿ ದೇವಸ್ಥಾನದ ಹಾಕಿದ್ದೆ ನಾನು, ಮೂರ್ತಿಗಳು ಎಷ್ಟಿದ್ದಾವೆ ಅಂತೇಳಿ. ಇಲ್ಲಿ ನೋಡ್ರಿ, ತಾಯಿ ಅಲಂಕಾರ ನೋಡ್ರಿ. ಎಲ್ಲ ಸಾಮಾನುಗಳು ಇವತ್ತು ಆ ತಾಯಿಗೆ ಹಾಕಿ ಅಲಂಕಾರಗಳನ್ನು ಮಾಡಿದ್ದೀವಿ ಜಾತ್ರೆ ಅಂತೇಳಿ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದಾರೆ ನೋಡ್ರಿ. ಆದರೆ ಮೂರ್ತಿ ಚಿಕ್ಕದಾಗಿ ಇದೆ, ಆದರೆ ಇದರ ಕೀರ್ತಿ ಮಾತ್ರ ಅಪಾರವಾದದ್ದು. ಭಕ್ತಾದಿಗಳು ನಂಬಿ ಬಂದರೆ ಆ ತಾಯಿ ಕೈ ಬಿಡೋದಿಲ್ಲ ಅನ್ನೋದಕ್ಕೆ ನಾವೇ ಸಾಕ್ಷಿ. ಇದು ಉತ್ಸವ ಮೂರ್ತಿ, ಆಗಲೇ ಹೇಳಿದ್ನಲ್ಲ ಅದು. ರಾತ್ ಸಾಯಂಕಾಲ ಅಂತೂ ತುಂಬಾ ಗಲಾಟೆ ಇರುತ್ತೆ. ಯಾರ್ಯಾರು ದೇವಸ್ಥಾನಕ್ಕೆ ಬಂದಿಲ್ಲ, ದಯವಿಟ್ಟು ಒಂದು ಸರ್ತಿ ದೇವಸ್ಥಾನಕ್ಕೆ ಬನ್ನಿ. ಇಲ್ಲಿ ನೋಡ್ರಿ, ಭಕ್ತಾದಿಗಳು ತಂದ ನೈವೇದ್ಯವನ್ನು ನಾವು ಇಲ್ಲಿ ತಕ್ಕೊಂಡಿದ್ದೀವಿ. ಹೋಳಿಗೆ, ಅನ್ನ, ಬದ್ನಿಕಾಯಿ ಪಲ್ಯ, ಕೋಸಂಬರಿ, ಹುಗ್ಗಿ, ಪಾಯಸ, ಈ ರೀತಿ ಏನೋ ತರ್ತಾರೆ. ನಾವು ಇವನ್ನೆಲ್ಲ ತಕ್ಕೊಂಡು ಅವರಿಗೆ ಬೇರೆದನ್ನು ಇಟ್ಟು ಕಳಿಸ್ತೀವಿ.
ಇದು ಮಸ್ಕಿ ಕ್ಷೇತ್ರದ ಶ್ರೀ ಕಲ್ಗುಡಿ ಚೌಡೇಶ್ವರಿ ದೇವಸ್ಥಾನ. ಸ ಮಸ್ಕಿ ಸಮೀಪ ಇದ್ದರೆ ದಯವಿಟ್ಟು ಒಂದು ಸರ್ತಿ ಈ ದೇವಸ್ಥಾನಕ್ಕೆ ಬಂದು ಹೋಗಿ. ಹಾಗೆ ಬೇರೆ ಊರಲ್ಲಿದ್ದರೂ ನಿಮ್ಗೆ ಆದರೆ ದಯವಿಟ್ಟು ದೇವಸ್ಥಾನಕ್ಕೆ ಒಂದು ಸರ್ತಿ ಭೇಟಿ ನೀಡಿ ಅಂತ ನಾನು ಹೇಳ್ತೀನಿ. ಇನ್ನು ಮುಂದಿನದ್ದು ತೇರಿನ ತಯಾರಿ. ನೋಡಿ, ಇಲ್ಲಿದೆ ನಮ್ಮ ಚೌಡೇಶ್ವರಿ ದೇವಿಯ ಜಾತ್ರೆಯ ತೇರು. ತೇರನ್ನು ಆಲ್ರೆಡಿ ಈಗಾಗಲೇ ಸಿದ್ಧಗೊಳಿಸಿದ್ದಾರೆ. ಹೂವಿನ ಮಾಲೆಯಿಂದ ಅಲಂಕಾರಗಳನ್ನು ಮಾಡಿದ್ದಾರೆ. ಬಾಳೆ ಎಲೆಗಳನ್ನು ಇಟ್ಬಿಟ್ಟು ಅಲಂಕಾರ ಮಾಡಿದ್ದಾರೆ. ಹಾಗೆ ತೇರನ್ನು ನೋಡೋದಕ್ಕೆ ಸುಮಾರು ಭಕ್ತಾದಿಗಳು ಬಂದಿದ್ದಾರೆ ದೇವಸ್ಥಾನಕ್ಕೆ. ಇಲ್ಲಿ ಡೊಳ್ಳಿನ ಶಬ್ದ ನೀವು ಕೇಳ್ತಾ ಇರ್ಬೋದು. ಈ ಡೊಳ್ಳು ಶಬ್ದ ತೇರು ಎಳೆಯುವಾಗ ಇವರು ಬಾರಿಸಲೇಬೇಕು. ಆ ತೇರು ಎಳೆಯುವಾಗಂತಲ್ಲ, ದೇವಸ್ಥಾನದ ಕಾರ್ಯಕ್ರಮಗಳು ಇದ್ದಾಗ ಡೊಳ್ಳು ಬಾರಿಸುವವರು ಬೇಕೇ ಬೇಕು. ಇವ್ರಿಗೊಂದು ನಮ್ಮ ದೊಡ್ಡದಾದಂಥ ಒಂದು ನಮಸ್ಕಾರ. ಯಾಕಂದರೆ ಡೊಳ್ಳು ಬಾರಿಸೋದು ಇದೆಯಲ್ಲ, ಸಾಮಾನ್ಯ ಅಲ್ಲ. ಅವರು ಹೇಗೆ ಬಾರಿಸ್ತಾರೋ ಗೊತ್ತಿಲ್ಲ. ಈ ಕಲೆಗಳು ಇನ್ನೂ ಕಾಣಿಸ್ತಾ ಇಲ್ಲ. ಅಲ್ಲಿಯೂ ಇಲ್ಲೋ ಒಂದೊಂದು ತಲೆ ಕಾಣಿಸುತ್ತೆ. ಅದಕ್ಕೋಸ್ಕರ ಆ ಡೊಳ್ಳು ಬಾರಿಸೋರಿಗೆ ಒಂದು ನನ್ನ ನಮಸ್ಕಾರ. ಹಾಗೆ ನೋಡ್ತಿರ್ಬೋದು, ಈ ಪಲ್ಲಕ್ಕಿನ ತಗೊಂಡು ಬರ್ತಾ ಇದ್ದಾರೆ. ಇಲ್ಲಿ ಈ ಪಲ್ಲಕ್ಕಿನ ರೆಡಿ ಮಾಡಿದ್ದಾರೆ. ಈಗ ಹೊರಗಡೆ ಬಂದರೆ ಇಲ್ಲಿ ಮತ್ತೆ ಡೊಳ್ಳನ್ನು ಬಾರಿಸ್ತಾ ಇದ್ದಾರೆ. ಅಲ್ಲಿ ತೇರಿಗೆ ಏನೇನು ಸ ರೆಡಿ ಮಾಡಬೇಕು ಒಳಗಡೆ ಅಂತೇಳ್ಬಿಟ್ಟು ಒಳಗಡೆ ಇಡೋದಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ಭಕ್ತಾದಿಗಳು ತಂದಂಥ ಹಾರಗಳನ್ನು, ಹೂ ಮಾಲೆಗಳನ್ನು ತೇರಿಗೆ ಹಾಕ್ತಾ ಇದ್ದಾರೆ ಅಲ್ಲಿ. ಅಲ್ಲಿ ಇಲ್ಲಿ ಬಲೂನ್ಗಳು ಮಾರೋದಕ್ಕೆ ಬಂದಿದ್ದಾವೆ. ತೇರಿಗೂ ಕೂಡ ಬಲೂನನ್ನು ಕಟ್ಟಿದ್ದಾರೆ. ದೊಡ್ಡ ದೊಡ್ಡ ಮಾಲೆಗಳನ್ನು ಹಾಕಿದ್ದಾರೆ. ತೇರು ಸಣ್ಣದೇ ಇರ್ಬೋದು, ಆದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಹಾಗೆ ಜನರು ಇವ ಈಗೀಗ ಆಗಮಿಸ್ತಾ ಇದ್ದಾರೆ ದೇವಸ್ಥಾನಕ್ಕೆ. ಈಗ ನೋಡಿ, ಉತ್ಸವ ಮೂರ್ತಿನ ತಂದು ಪಲ್ಲಕ್ಕಿಯಲ್ಲಿ ಇಡ್ತಾ ಇದ್ದಾರೆ. ಈ ಪಲ್ಲಕ್ಕಿನ ಮೆರವಣಿಗೆ ಮಾಡಬೇಕೀಗ. ತೇರು ಎಳೆಯೋದಕ್ಕಿಂತ ಮುಂಚೆ ಪಲ್ಲಕ್ಕಿಯಲ್ಲಿ ಉತ್ಸವ ಮೂರ್ತಿನ ಇಟ್ಟು ಪಾದಗಟ್ಟಿಗೆ ಹೋಗ್ಬಿಟ್ಟು ಬಂದು ದೇವಸ್ಥಾನದ ಹಿಂದೆ ಸುತ್ತ ಬಂದು ಆಮೇಲೆ ಈ ಪಲ್ಲಕ್ಕಿಯಲ್ಲಿರೋ ಉತ್ಸವ ಮೂರ್ತಿನ ತೇರು ಒಳಗಡೆ ಇಟ್ಬಿಟ್ಟು ತೇರನ್ನು ಎಳೀತಾರೆ. ಅದಕ್ಕೋಸ್ಕರ ಪಲ್ಲಕ್ಕಿಯಲ್ಲಿ ಉತ್ಸವ ಮೂರ್ತಿನ ಇಟ್ಟು ರೆಡಿ ಮಾಡ್ತಾ ಇದ್ದಾರೆ.
ಎಲ್ಲ ದೇವಸ್ಥಾನದಲ್ಲೂ ಇದೇ ರೀತಿ ರೆಡಿ ಮಾಡ್ತಾರೆ. ಇಲ್ಲಿ ನೋಡಿ, ಈ ಎರಡು ಮರದಲ್ಲಿ ಅನ್ನವನ್ನು ಮಾಡಿ ಇಟ್ಟಿದ್ದಾರೆ ಅಮ್ಮನವ್ರ ಮುಂದೆ. ಇದು ಬಲಿ ಅನ್ನ ಅಂತೇಳಿ ನಮ್ಮ ಕಡೆ. ಯಾಕಂದರೆ ನಾವು ಬೇರೆ ಕಡೆ ಎಲ್ಲ ಬಲಿ ಅಂದರೆ ಕುರಿ, ಕೋಣ ಈ ಥರದ್ದು ಏನೋ ಬಲಿ ಕೊಡ್ತಾರೆ. ಅಂದರೆ ನಾವು ನಮ್ಮ ದೇವಾಂಗ ಸಮಾಜದವರು ಕುಂಬಳಕಾಯಿನ ಒಡೆದು ಬಲಿ ಅಂತೇಳಿ ಮಾಡ್ತೀವಿ. ಅದೇ ರೀತಿ ಇದು ಅನ್ನ, ಈ ಅನ್ನವನ್ನು ಬಲಿ ಅನ್ನ ಅಂತ. ಇಲ್ಲಿ ತೇರು ಎಳೆಯೋದಕ್ಕಿಂತ ಮುಂಚೆ ಈ ಬಲಿ ಅನ್ನವನ್ನು ನೈವೇದ್ಯ ಮಾಡಿಬಿಟ್ಟು ಇದನ್ನೆಲ್ಲ ಕಡೆ ಹುಗ್ಬಿಟ್ಟು ಬಂದು ಮತ್ತೆ ಅವರು ಸ್ನಾನ ಮಾಡ್ಕೊಂಡು ಬಂದು ಮತ್ತೆ ಅಮ್ಮನವ್ರಿಗೆ ನಮಸ್ಕಾರ ಮಾಡಿ ಆಮೇಲೆ ತೇರು ತೇರು ಎಳೆಯೋದಕ್ಕೆ ಹೋಗ್ತಾರೆ. ಈಗ ಅಲ್ಲಿ ಇಬ್ಬರು ಇದ್ದಾರೆ ಬಲಿಯನ್ನು ಚೆಲ್ಲೋದಕ್ಕೆ. ನಮ್ಮ ಅಪ್ಪರೊಬ್ಬರು ರೆಡಿಯಾಗಿದ್ದಾರೆ. ಈ ಬಲಿಯನ್ನು ಚೆಲ್ಲಿ ಚೆಲ್ಲಿ ಬಂದಮೇಲೆ ಎಲ್ಲ ಕಡೆ ಹಾಕಿದ ಮೇಲೆ ಅವರು ಮತ್ತೊಂದು ಸರ್ತಿ ಸ್ನಾನ ಮಾಡಿಬಿಟ್ಟು ಬರಬೇಕು, ಹಾಗೆ ಬರುವ ಹಾಗಿಲ್ಲ. ಈಗ ಬಲಿಯನ್ನು ಚೆಲ್ಲೋದಕ್ಕೆ ಸಿದ್ಧತೆಯನ್ನು ಮಾಡ್ಕೋತಾ ಇದ್ದಾರೆ. ಅದಕ್ಕೆ ಅನ್ನಕ್ಕೆ ಹೂವು ಹಾಕಿದ್ದಾರೆ. ಮರ ಅಂದರೆ ಹೊಸ ಮರ ತೊಗೊಂಡಿರ್ತಾರೆ ಎರಡು. ಆ ಹೊಸ ಎರಡು ಮರಗಳನ್ನು ಮರಗಳಲ್ಲಿ ಅನ್ನವನ್ನು ತುಂಬಿರ್ತಾರೆ. ಅನ್ನನೂ ಸಹ ಮಡಿಯಿಂದ ಮಾಡಿ ಕಳಿಸಿರ್ತಾರೆ ಭಕ್ತಾದಿಗಳು. ಇಲ್ಲ ದೇವಸ್ಥಾನದಿಂದ ಯಾರಾದ್ರಿಗೆ ಒಬ್ಬರಿಗೆ ಹೇಳಿರ್ತಾರೆ ಮಡಿಯಿಂದ ಮಾಡಬೇಕು ಇದನ್ನು, ಯಾವುದೇ ರೀತಿ ಇದರಿಂದ ಮಾಡಬಾರ್ದು, ಮೈಲಿಗೆ ಇರಬಾರ್ದು. ಮಾಡಬೇಕಾದ್ರೂ ಕೂಡ ಸ್ನಾನ ಮಾಡಿಬಿಟ್ಟು ಮಡಿಯಿಂದನೇ ಮಾಡಿ ಮಡಿಯಿಂದನೇ ತೊಗೊಂಡು ಬಂದು ಗುಡಿಗೆ ದೇವಸ್ಥಾನಕ್ಕೆ ಒಪ್ಪಿಸ್ತಾರೆ. ಹಾಗೆ ಇವರು ಕೂಡ ಈಗ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಅದಕ್ಕೆ ಅರಶಿನ ಕುಂಕುಮವನ್ನು ಹಾಕಿದ್ದಾರೆ ಅನ್ನದ ಮೇಲೆ. ಈಗ ಮಂಗಳಾರತಿ ಮಾಡಕತ್ತಾರ. ಈ ಮಂಗಳಾರತಿ ಮಾಡಿದ ಮೇಲೆ ಆ ಅನ್ನವನ್ನು ಹುಗ್ಗಿಕೋತ ಹೋಗ್ತಾರೆ. ಗುಡಿ ತುಂಬನೂ ಉಗ್ತಾರೆ, ಗುಡಿ ಸುತ್ತನೂ ಉಗ್ಗುತ್ತಾರೆ, ತೇರಿಗೆ ಉಗ್ತಾರೆ. ಈಗ ಉಕ್ಕೋತ ಉಕ್ಕೋತ ಪಲ್ಲಕ್ಕಿನ ತೊಗೊಂಡು, ಉತ್ಸವ ಮೂರ್ತಿ ಇಟ್ಟಿದ್ದ ಪಲ್ಲಕ್ಕಿನ ತೊಗೊಂಡು ಪಾದಗಟ್ಟಿ ಅಂತೇಳಿ ಇರುತ್ತೆ ಒಂದು ದೇವಸ್ಥಾನಕ್ಕೆ, ಪಾದಗಟ್ಟಿ ಅಂತೇಳಿ ಇದ್ದೇ ಇರುತ್ತೆ. ಆ ಪಾದಗಟ್ಟಿವರೆಗೂ ಆ ಪಲ್ಲಕ್ಕಿನ ತಗೊಂಡು ಬಲಿ ಅನ್ನವನ್ನು ಉಗ್ತಾ ಹೋಗಿ ಬರ್ತಾರೆ. ಈಗ ಮಂಗಳಾರತಿ ಆಗಿದೆ, ಎಲ್ಲರೂ ಮಂಗಳಾರತಿನ ತಗೊಂಡ್ರು. ಈಗ ಅಲ್ಲಿ ನೋಡಿ ಹೋಗ್ತಾ ಇದ್ದಾರೆ ನೋಡ್ರಿ. ಈಗ ಒಬ್ಬರು ಹೂವನ್ನು ತಗೊಂಡು ಹೋಗ್ತಾರೆ, ಯಾಕಂದರೆ ತೇರಿಗೆ ಹೋಗೋದಕ್ಕೆ. ನೋಡ್ತಾ ಇರಿ ಹಾಗೆ. ನಮಸ್ಕಾರ ಮಾಡಿಬಿಟ್ಟು ಹೋಗ್ತಾರೆ ಅವರು ಕೂಡ. ತೇರು ಸರಳವಾಗಿ ಹೋಗಿ ಸರಳವಾಗಿ ಬರಲಿ ಅಂತ ಮನಸ್ಸಿನಲ್ಲಿ ಅಂದುಕೊಂಡು ಎಲ್ಲದನ್ನು ಸು ಸುಲಭವಾಗಿ ಸುಗಮವಾಗಿ ನೆರವೇರಿಸ್ಕೊಡು ತಾಯಿ ಅಂತ ಮನದಲ್ಲಿ ಬೇಡಿಕೊಂಡು ಇದನ್ನು ಮುಂದುವರೆಸ ಮುಂದುವರಿಸ್ತಾರೆ.
ಪ್ರತಿಯೊಬ್ಬರೂ ತೇರು ಚೆಂದಾಗಿ ಹೋಗಿ ಚೆಂದಾಗಿ ಬರಲಿ ಅಂತಲೇ ಅನ್ಕೋತಾರೆ. ನಮ್ಮಪ್ಪರು ಕೂಡ ಅದೇ ರೀತಿಯಾಗಿ ಅಮ್ಮನವ್ರ ಹತ್ರ ಬೇಡಿಕೊಂಡು ಇನ್ನು ಉಳಿದ ಕೆಲಸವನ್ನು ಮುಂದುವರಿಸ್ತಾರೆ. ಪ್ರತಿ ವರ್ಷವೂ ಇದೇ ರೀತಿ ಮಾಡ್ತಾರೆ. ಈ ತೇರು ಮಾಡಿ ಹನ್ನೊಂದನೇ ವರ್ಷದ ತೇರು ಇದು. ಮೊದಲು ಈ ದೇವಸ್ಥಾನಕ್ಕೆ ತೇರಿದ್ದಿಲ್ಲ. ಹನ್ ಈಗ ಸತತ ಹನ್ನೊಂದು ವರ್ಷಗಳಾಯಿತು ತೇರು ಇದೇ ರೀತಿ ಬಹಳ ವಿಜೃಂಭಣೆಯಿಂದ ರಥೋತ್ಸವ ನಡೀತಾ ಇದೆ. ಈಗ ನೋಡಿ, ಅದು ಏನು ಮರನ ಇಟ್ಕೊಂಡಿದ್ದಾರೆ ನೋಡಿ, ನಮಸ್ಕಾರ ಮಾಡ್ತಾ ಇದ್ದಾರೆ ಅಲ್ಲಿ. ನಮಸ್ಕಾರ ಮಾಡಿಬಿಟ್ಟು ಕೈಯಲ್ಲಿ ಹಿಡ್ಕೊಂಡು ಅಮ್ಮನವ್ರ ಹತ್ರ ಒಂದು ಸ್ವಲ್ಪ ಹಾಕ್ತಾರೆ ಅಲ್ಲಿ. ಅಲ್ಲಿ ಹಾಕಿ ಅಲ್ಲಿ ನಿಂತ್ರನೇ ಈ ರೀತಿ ಹಾಕ್ಕೊಂತ ಹಾಕ್ಕೊಂತ ಹೋಗ್ತಾರೆ. ಇಬ್ಬರು ಹಿಡ್ದಿದ್ದಾರೆ, ಇಬ್ಬರೂ ಸ್ನಾನ ಮಾಡಿಬಿಟ್ಟೇ ಬರ್ತಾರೆ. ಮತ್ತು ಒಳ್ಳಿ ನೀರು ಹಾಕ್ಕೊಂಡು ಬಂದೇ ಬರ್ತಾರೆ ಅವರು. ಯಾಕಂದರೆ ಯಾರು ಹಿಡ್ಕೊಳಕ್ಕೆ ಹೋಗೋಲ್ಲ, ಹಿಡ್ಕೊಂಡ್ರೆ ಮತ್ತೆ ಸ್ನಾನ ಮಾಡಿಬಿಟ್ಟೆ ಬರಬೇಕು. ಅದಕ್ಕೆ ಒಂದಿಬ್ಬರನ್ನ ಈಗ ಪಲ್ಲಕ್ಕಿನೂ ತೊಗೊಂಡು ಹೊಂಟಿದ್ದಾರೆ. ಅದರಲ್ಲಿ ಉತ್ಸವ ಮೂರ್ತಿನೂ ಐತಿ. ಈ ಪಲ್ಲಕ್ಕಿ ಜೊತೆಗೇನೆ ಬಲಿಯನ್ನ ಉಗ್ತಂತ ಹೋಗ್ತಾರೆ. ಅದರ ಹಿಂದೆ ಪಲ್ಲಕ್ಕಿನೂ ತೊಗೊಂಡು ಹೋಗ್ತಾರೆ. ಅವ್ರು ಮುಂದೆ ಮುಂದೆ ಬಲಿಯನ್ನನ ಉಗ್ಗಿತಾ ಹೋಗ್ತಾರೆ, ಅದರ ಹಿಂದೆ ಪಲ್ಲಕ್ಕಿ ಸವಾರಿ ಹೋಗುತ್ತೆ.
ಈ ಕಡೆ ಹೋಗ್ತಾರಲ್ಲ.
ಪಲ್ಲಕ್ಕಿ ದೇವಸ್ಥಾನದ ಹಿಂದೆ ಸುತ್ತುವರಿತಾ ಇದೆ. ಆ ಬಲಿಯನ್ನನು ದೇವಸ್ಥಾನದ ಹಿಂದೆ ಒಂದು ರೌಂಡು ಉಕ್ಕೊಂತ ಬಂದರು ನೋಡಿ ಅಲ್ಲಿ. ಈಗ ತೇರಿನ ಹತ್ರ ಹೋಗ್ತಾ ಇದ್ದಾರೆ. ಈ ತೇರಿನ ಹತ್ರ ಬಲಿಯನ್ನವನ್ನು ಹೋಗಿ ತೇರಿನ ಸುತ್ತನೂ ಒಂದು ರೌಂಡ್ ಹಾಕ್ಕೊಂಡು ನೋಡಿ ಅಲ್ಲಿ ತೇರಿನ ಸುತ್ತ ಒಂದು ರೌಂಡ್ ಹಾಕ್ಕೊಂಡು ಹೋಗ್ತಾರ. ಈ ರೀತಿ ಹಾಕ್ಕೊಂಡು ಬಂದರು ಅವರು. ತೇರಿನ ಸುತ್ತ ಒಂದು ರೌಂಡ್ ಹಾಕ್ಕೊಂಡು ಬಂದರು, ಹೋಗ್ತಾ ಇದ್ದಾರೆ ನೋಡ್ರಿ. ಬೇರೆ ಕಡೆಗಳಲ್ಲಿ ಡೀಟೇಲ್ ಆಗಿ ಎಲ್ಲದನ್ನು ತೋರ್ಸೋಕ್ಕಾಗಲ್ಲ ದೇವಸ್ಥಾನದ, ಆದರೆ ನಾನು ಪೂರ್ತಿಯಾಗಿ ಸಂಪೂರ್ಣವಾದ ವಿಡಿಯೋನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಈಗ ಪಾದಗಟ್ಟಿಗೆ ಹೋಗ್ತಾ ಇದ್ದಾರೆ. ಪಾದಗಟ್ಟಿ ಅಂದರೆ ಪ್ರತಿ ದೇವಸ್ಥಾನದ ಒಂದು ಪಾದಗಟ್ಟಿ ಅಂತ ಇರುತ್ತೆ. ನಮ್ಮದು ಪಾದಗಟ್ಟಿ ಅಂದರೆ ಒಂದು ಸಣ್ಣ ಬಸವಣ್ಣನ ಇರುತ್ತಲ್ಲಿ ಕಟ್ಟಿ ಕಟ್ಟಿಬಿಟ್ಟು ಬಸವಣ್ಣ ಮೂರ್ತಿನ ಇಟ್ಟು ಅದೇ ಪಾದಗಟ್ಟಿ ಅಂತೇಳಿ ಹೇಳ್ತೀವಿ. ಅಲ್ಲಿಗೆ ಹೋಗ್ಬಿಟ್ಟು ಬಂದು ಆಮೇಲೆ ರಥೋತ್ಸವ ನಡೆಯುತ್ತೆ. ಈಗ ಆಲ್ರೆಡಿ ಅಲ್ಲಿ ಹೋಗ್ಬಿಟ್ಟು ಬಂದರು.
ಜನರಾಗಲೇ ಭಕ್ತಾದಿಗಳು ಬಂದಿದ್ದಾರೆ. ಅಲ್ಲಿ ಇಲ್ಲಿ ನೋಡ್ತಿರ್ಬೋದು, ಆವಾಗಲೇ ಖಾಲಿ ಖಾಲಿ ಇತ್ತು. ಈಗ ಜನರು ಸಂಖ್ಯೆ ಹೆಚ್ಚುತ್ತಾ ಇದೆ. ಡೊಳ್ಳಿನ ಶಬ್ದಕ್ಕೆ ಕೆಲವೊಬ್ಬರು ಮಹಿಳೆಯರ ಮೇಲೆ ದೇವರು ಸಹ ಬರುತ್ತೆ, ಅಮ್ಮನವರು ಸಹ ಬಂದಿರ್ತಾರೆ. ಈಗ ನೋಡಿ, ಇವರು ಬಲಿಯನ್ನು ಚೆಲ್ಲಿ ಹೋಗ್ಬಿಟ್ಟು ಬಂದು ಸ್ನಾನ ಮಾಡಿಕೊಂಡು ಬಂದರು. ಸ್ನಾನ ಮಾಡಿಕೊಂಡು ಮತ್ತೊಂದು ಸರ್ತಿ ಅಮ್ಮನವ್ರಿಗೆ ನಮಸ್ಕಾರ ಮಾಡಿ ಅಮ್ಮನವರ ಆಶೀರ್ವಾದ ಪಡೆದು ಮತ್ತೆ ಈಗ ತೇರಿನ ಹತ್ರ ಹೋಗ್ತಿದ್ದಾರೆ. ತೇರಿಗೀಗ ಉತ್ಸವ ಮೂರ್ತಿನ ತೇರೊಳಗಡೆ ಇಡೋಕ್ಕಿಂತ ಮುಂಚೆನೆ ಉತ್ಸವ ಮೂರ್ತಿಗೆ ಮಂಗಳಾರತಿನ ಮಾಡಿ, ಪೂಜೆ ಮಾಡಿ, ಮಂಗಳಾರತಿ ಮಾಡಿ ಆಮೇಲೆ ಉತ್ಸವ ಮೂರ್ತಿನ ತೇರು ಒಳಗಡೆ ಕೊಡ್ತಾರೆ. ಇದು ಅವ್ರ ಪದ್ಧತಿ. ಇದು ಒಂದೇ ತೇರು ಅಂತೇನಲ್ಲ, ಪ್ರತಿ ಯಾವುದೇ ದೇವಸ್ಥಾನದ ತೇರಾಗಿರ್ಬೋದು, ಅಲ್ಲಿ ಉತ್ಸವ ಮೂರ್ತಿ ಇದ್ದೇ ಇರುತ್ತೆ. ಇದೇ ರೀತಿ ಪಲ್ಲಕ್ಕಿಲಿ ತಂದು ತೇರಲ್ಲಿ ಇಡ್ತಾರೆ. ಮತ್ತೆ ಒಯ್ಬೇಕಾದ್ರೆ ಮತ್ತೆ ಪಲ್ಲಕ್ಕಿನ ತಂದು ತೇರಲ್ಲಿರೋ ಉತ್ಸವ ಮೂರ್ತಿನ ಪಲ್ಲಕ್ಕಿಯಲ್ಲಿಟ್ಟು ದೇವಸ್ಥಾನದ ಒಳಗಡೆ ಒಯ್ಯೋದು ಅಲ್ಲಿದ ಪದ್ಧತಿ. ಇದು ಎಲ್ಲ ದೇವಸ್ಥಾನದ ಪದ್ಧತಿ ಆಚರಣೆ. ಈಗ ಮಂಗಳಾರತಿ ನಡೀತಾ ಇದೆ, ಮಂಗಳಾರತಿ ಮಾಡ್ತಾ ಇದ್ದಾರೆ ನೋಡಿ. ಮಂಗಳಾರತಿ ಎಲ್ಲ ಆಯಿತು. ಎಲ್ಲರೂ ಹೂಗಳನ್ನು ಮೂರ್ತಿಗೆ ತೇರಿಗೆ ಹಾಕಿ ಎಲ್ಲರೂ ಮಂಗಳಾರತಿನ ತಗೊಂಡ್ರು. ಎಲ್ಲರೂ ನಮಸ್ಕಾರ ಮಾಡ್ತಾ ಇದ್ದಾರೆ. ಎಲ್ಲರೂ ಮಂಗಳಾರತಿನ ತಗೋತಾ ಇದ್ದಾರೆ. ಈ ಕಡೆ ನೋಡಿ, ಹಗ್ಗ ಹಿಡ್ಕೊಂಡು ಸಣ್ಣ ಸಣ್ಣ ಹುಡುಗರ ಸಮೇತಿಗೆ ತೇರನ್ನು ಎಳೆಯೋದಕ್ಕೆ ರೆಡಿಯಾಗಿಬಿಟ್ಟಿದ್ದಾರೆ. ಈ ಕಡೆ ನೋಡಿ, ಉತ್ಸವ ಮೂರ್ತಿನ ಕೊಡ್ತಾ ಇದ್ದಾರೆ ಮೇಲ್ಗಡೆ. ಈಗ ಪಲ್ಲಕ್ಕಿನ ತಂದು ಒಳಗಡೆ ಇಡ್ತಾರೆ.
ಉತ್ಸವ ಮೂರ್ತಿ ಮೇಲೆ ಹೋಗ್ತಾ ಇದೆ ನೋಡಿ, ತೇರೊಳಗಡೆ ನೋಡಿ ಅಲ್ಲಿ ಇಡ್ತಾ ಇದ್ದಾರೆ ನೋಡಿ. ಅದು ಉತ್ಸವ ಮೂರ್ತಿ ತೇರೊಳಗಡೆ ಇಡ್ತಾರೆ. ಆಮೇಲೆ ನಮ್ಮ ಅಪ್ಪಾರು ತೇರು ಹತ್ತು ಬಿಡ್ತಾರಲ್ಲ, ಆಮೇಲೆ ಅದನ್ನು ಹಿಡ್ಕೊಂಡು ಕುಂದಿರ್ತಾರೆ. ಈಗ ನೋಡಿದ್ದು ಖಾಲಿ ಪಲ್ಲಕ್ಕಿ ತಂದು ಒಳಗಡೆ ಇಡ್ತಾ ಇದ್ದಾರೆ. ಮತ್ತೆ ಉತ್ಸವ ಮೂರ್ತಿ ತರೋದಕ್ಕೆ ತಗೊಂಡೋಗ್ತಾರೆ. ಈಗ ನೋಡಿ ತೇರನ್ನು ಹತ್ತುತ್ತಾ ಇದ್ದಾರೆ. ತೇರು ಒಳಗಡೆ ಕೂತ್ಕೊಂಡ್ರು. ಕೂತ್ಕೊಂಡು ಆ ಉತ್ಸವ ಮೂರ್ತಿನ ಇವರೇ ಗುಡಿಯ ಅರ್ಚಕರು, ಅಂದ್ರೆ ನಮ್ಮ ಅಪ್ಪಾರು ಉತ್ಸವ ಮೂರ್ತಿನ ಹಿಡ್ಕೊಂಡು ತೇರೊಳಗಡೆ ಕೂಡ್ತಾರೆ. ಇವರು ಕೂಡ ಜೊತೆಯಲ್ಲಿ ನಮ್ಮ ಅಪ್ಪರ ಜೊತೆಲಿ ಯಾವಾಗಲೂ ಇರ್ತಾರೆ. ಇವರು ಕೂಡ ಜೊತೆಯಲ್ಲಿ ಹೋದರು. ಇವಾಗ ನೋಡಿ ತೇರು ರೆಡಿಯಾಗಿದೆ ಎಳೆಯೋದಕ್ಕೆ. ಆಲ್ರೆಡಿ ಹಗ್ಗ ಎಲ್ಲ ಹಿಡ್ಕೊಂಡು ತಯಾರಿ ಆಗ್ತಾ ಇದ್ದಾರೆ. ಇಲ್ಲಿ ತಯಾರಾಗಿ ನಿಂತು ಬಿಟ್ಟಿದ್ದಾರೆ ಹಗ್ಗ ಹಿಡ್ಕೊಂಡು ತೇರು ಎಳೆಯೋದಕ್ಕೆ. ಅಂಥದ್ದೇನೋ ದೊಡ್ಡದಲ್ಲ ತೇರು, ಮೀಡಿಯಮಲ್ಲಿದೆ ತೇರು. ಪೂರಾ ಚಿಕ್ಕದು ಅಲ್ಲ, ಪೂರಾ ದೊಡ್ಡದು ಅಲ್ಲ. ನೋಡಿ ನಮ್ಮ ತೇರು ಈ ರೀತಿಯಾಗಿ ಜರುಗ್ತಾ ಇದೆ. ಎಲ್ಲರೂ ಉತ್ತತ್ತಿ ಒಗಿತಾ ಇದ್ದಾರೆ ತೇರಿಗೆ. ತೇರು ಎಳೆಯುವಾಗ ಉತ್ತತ್ತಿ ಬಾಳೆಹಣ್ಣು ಒಗೆಯುವುದೊಂದು ರೂಢಿಯಲ್ಲಿದೆ. ಯಾಕಂದರೆ ಎಲ್ಲ ಕಡೆ ನೋಡಿದರೂ ಉತ್ತತ್ತಿ ಮಾ ಉತ್ತತ್ತಿ ಒಗೆದೇ ಒಗಿತಾರೆ ತೇರಿಗೆ. ಅದು ತೇರೊಳಗೆ ಬೀಳಿ ಬೀಳಿ ಅಂತೇಳಿ ಎಲ್ಲರೂ ಅಂದ್ಕೊಂಡು ಉತ್ತತ್ತಿನ ಒಗಿತಾರೆ. ನೋಡ್ರಿ ಜನಸಂಖ್ಯೆ ಎಷ್ಟಿದೆ ನೋಡ್ರಿ. ಈ ನಮ್ಮ ಮಸ್ಕಿ ಕ್ಷೇತ್ರದ ಶ್ರೀ ಚೌಡೇಶ್ವರಿ ದೇವಸ್ಥಾನದ ಜಾತ್ರಾ ಮಹೋತ್ಸವದ ಜನಸಂಖ್ಯೆ ನೋಡಿ ಎಷ್ಟಿದೆ ಅಂತೇಳ್ಬಿಟ್ಟು. ಇವತ್ತಿನ ದಿನ ಬಾದಾಮಿ ಬನಶಂಕರಿಯ ಜಾತ್ರೆ ಕೂಡ ಇದೆ. ಅವತ್ತಿನ ದಿನನೇ ಹುಣ್ಣಿಮೆ, ಇದು ಬನದ ಹುಣ್ಣಿಮೆ. ಬನದ ಹುಣ್ಣಿಮೆ ದಿವಸ ಈ ತೇರನ್ನು ಎಳಿತಾರೆ, ಬನಶಂಕರಿಯಲ್ಲೂ ಎಳಿತಾರೆ. ಎಲ್ಲ ಕಡೆ ಬನಶಂಕರಿ ಶಂಕರಮ್ಮ ದೇವಸ್ಥಾನದ ಎಲ್ಲ ಕಡೆನೂ ಎಳಿತಾರೆ. ಈಗ ನಾನು ಸ್ವಲ್ಪ ಹೊತ್ತು ಒಳಗಡೆ ಬಂದೆ, ಯಾಕಂದರೆ ಭಕ್ತಾದಿಗಳು ದೇವಸ್ಥಾನಕ್ಕೆ ಆಗಮಿಸ್ತಿದ್ದಾರೆ. ತೇರು ಹೋದ ತಕ್ಷಣ ಒಳಗಡೆ ಅಮ್ಮನವರ ದರ್ಶನ ಪಡೆಯೋದಕ್ಕಂತ ಹೇಳ್ಬಿಟ್ಟು ಬರ್ತಾರೆ. ತುಂಬಾ ಗಲಾಟೆ ಇತ್ತು ದೇವಸ್ಥಾನ. ಇಲ್ಲಿ ನಾವು ಅವರಿಗೆ ತೀರ್ಥ ಕೊಡೋದು, ಹೂ ಕೊಡೋದು ಎಲ್ಲದನ್ನು ಮಾಡಬೇಕು. ಹಾಗಾಗಿ ನಾನು ಸ್ವಲ್ಪ ಒಳಗಡೆ ಬಂದೆ. ಎಷ್ಟು ಜನ ಇದ್ದರು ಸಾಲದು ರೀ ಗುಡಿ ಒಳಗೆ. ಗರ್ಭಗುಡಿ ಒಳಗೆ ನಾವು ಕೂತ್ಕೊಂಡಿರ್ತೀವಂದ್ರೆ ನಮ್ಮದು ಕೆಲಸನೇ ಅಂಥದ್ದು. ತೀರ್ಥ ಕೊಡಬೇಕು, ಹೂ ಕೇಳಿದರೆ ಹೂ ಕೊಡಬೇಕು, ಅವರು ನೈವೇದ್ಯ ತಂದರೆ ನೈವೇದ್ಯ ತಕ್ಕೋಬೇಕು, ಎಣ್ಣೆ ತರ್ತಾರೆ, ಊದಿನ ಕಡ್ಡಿ ತರ್ತಾರೆ, ಎಲ್ಲದನ್ನು ತಕ್ಕೊಂಡು ಕಳಿಸ್ಬೇಕು. ಕಾಯಿ ತರ್ತಾರೆ, ಕಾಯಿ ಒಡೆದು ಕೊಡಬೇಕು. ಒಳಗಡೆ ನಮ್ದು ಇಷ್ಟೆಲ್ಲ ಕೆಲಸ ಇರುತ್ತೆ.
ಒಂದು ದೇವಸ್ಥಾನದ ಪೂಜೆಯನ್ನು ಮಾಡೋದು ಸಾಮಾನ್ಯದ್ದಲ್ಲ, ಅದು ಎಷ್ಟು ಮಾಡಿದರೂ ದೇವಸ್ಥಾನದ ಕೆಲಸ ಕಡಿಮೆನೇ. ನಿಂತು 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 ನಮಗೂ ಕೂಡ ಸುಸ್ತಾಗ್ಬಿಡುತ್ತೆ. ಇನ್ನು ಈಗ ಸ್ವಲ್ಪ ಸ್ವಲ್ಪ ಬರ್ತಾ ಇದ್ದಾರೆ. ತೇರು ಹೋಗಿದೆ, ಇನ್ನೂ ಬಂದಿಲ್ಲ. ತೇರು ಬಂದು ನಿಂತ ಮೇಲೆ ಇನ್ನಷ್ಟು ಜನಸಂಖ್ಯೆ ಹೆಚ್ಚಾಗಿ ದೇವಸ್ಥಾನ ಬಹಳ ಅಂದರೆ ಬಹಳ ಗಲಾಟೆಯಾಗಿ ಹೋಗುತ್ತೆ. ಈಗ ನೋಡಿ, ತೇರು ಆಗಮಿಸ್ತಾ ಇದೆ. ಒಳ್ಳಿ ತೇರು ಮತ್ತೆ ತನ್ನ ಸ್ಥಾನಕ್ಕೆ ಬಂದು ನಿಂತ್ಕೊಳ್ಳೋ ಸಮಯ ಬಂದಾಯಿತು. ಪಾದಗಟ್ಟಿ ಏನನ್ನಲ್ಲ, ಅಲ್ಲಿ ತನಕ ಎಳಿತಾರೆ, ಅಲ್ಲಿ ಆದಮೇಲೆ ಮತ್ತೆ ರಿಟರ್ನ್ ತೊಗೊಂಡು ಬರ್ತಾರೆ, ಮತ್ತೆ ಎಳ್ಕೊಂಡು. ನೋಡಿ ಅಲ್ಲಿ ಯಾವ ರೀತಿಯಾಗಿ ತೇರನ್ನು ಎಳಿತಾ ಇದ್ದಾರೆ ಗಂಡ್ಮಕ್ಳೆಲ್ಲ ನೋಡಿ ಅಲ್ಲಿ. ಹಾಗೆ ಗಾಲಿಯನ್ನು ಗಾಲಿಗೆ ಇದು ಹಾಕಿ ಹಿಡ್ಕೊಳಕ ಮಾಡಕ ಕೆಲವೊಬ್ಬರು ಬಂದಿರ್ತಾರ, ಹಿಂದೆ ಹಗ್ಗನೂ ಹಿಡ್ಕೊಂಡಿರ್ತಾರ. ನೋಡಿ ತೇರು ತನ್ನ ಸ್ಥಾನಕ್ಕೆ ನಿಂತು.
ಅಷ್ಟೇ ನೋಡಿ.
ಈಗ ನೋಡಿ ಈಗ ನೋಡಿ ಗುಡಿ ಎಲ್ಲ ಖಾಲಿ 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 ಆಗಿದೆ.
ಏ ಈ ಕಡೆ ಹೊಳ್ರಿ ಸ್ವಲ್ಪ.
ಈಗ ನಮ್ಮ ದೇವಸ್ಥಾನಕ್ಕೆ ಎಲ್ಲ ಡೆಕೋರೇಷನ್ ಏನು ಮಾಡ್ತಾರೆ ಇವ್ರದೇ ಅದು.
ನಾನು ಆ ಕಡೆ ಹೊಳ್ರಿ ಅಂದ್ರೆ ಆ ಕಡೆ ಹೊಳಿದ್ರೆ ಈ ಕಡೆ ಹೊಳಿದ್ರೆ ನೋಡ್ತಾರೆ.
Lightings, decoration, mic setting, songs ಎಲ್ಲ ಇವ್ರದ್ದೇ.
ಹ್ಮ್.
ಈ ಅಣ್ಣ ಇದ್ದಾರಲ್ಲ ಇವ್ರದ್ದೇ. ನಮ್ಮ ಅವ್ರ ಜೊತೆ ನಮ್ಮ ಮನೆಯವರು ಕೂಡ ನಿಂತ್ಕೊಂಡಿದ್ರು, ಅವರೆಲ್ಲ ತೆಗಿತಾ ಇದ್ರು. ಈಗ ಈಗ ಲಾಸ್ಟ್ ಮೂಮೆಂಟ್ ಗುಡಿ ಎಲ್ಲ ಖಾಲಿ ಖಾಲಿಯಾಗಿದೆ. ಇಷ್ಟೊತ್ತು ಫುಲ್ ಗಲಾಟೆ ಇತ್ತು. ಈಗ ನೋಡಿ ಎಲ್ಲ ಖಾಲಿ ಖಾಲಿಯಾಗಿದೆ ಗುಡಿ. ಈಗ ನಮ್ಮಪ್ಪ ಅವರೆಲ್ಲರೂ ಫ್ರೀ ಆಗಿದ್ದಾರೆ. ಇಷ್ಟೊತ್ತು ಭಾಳೊತ್ತು ಕೆಲಸ ಅಂದರೆ ಭಕ್ತಾದಿಗಳಿಗೆ ಏನು ಕೇಳಿದ್ದು ಪ್ರಸಾದನ ಕೊಡೋದ್ರಲ್ಲಿ ಬ್ಯುಸಿಯಾಗಿದ್ದರು. ಈಗ ಖಾಲಿಯಾಗಿದ್ದಾರೆ, ನಾವು ಕೂಡ ಖಾಲಿಯಾಗಿದ್ವಿ. ಇವತ್ತಿನ ವಿಡಿಯೋ ಜಾತ್ರಾ ಮಹೋತ್ಸವದ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮ್ಗೆ ಗೊತ್ತಿರೋರು ಎಲ್ಲರಿಗೂ ಶೇರ್ ಮಾಡಿ ಈ ಜಾತ್ರೆ ಮಹೋತ್ಸವನ. ಅವರು ಕೂಡ ಕಣ್ ತುಂಬಿಕೊಂಡು ಅಮ್ಮನ ಕೃಪೆಗೆ ಪಾತ್ರರಾಗಲಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನಿಮ್ಮೂರಲ್ಲಿ ಯಾವುದಾದ್ರೂ ಜಾತ್ರೆ ನಡೆದರೆ ವಿಡಿಯೋ ಇದ್ದರೆ ದಯವಿಟ್ಟು ಹಾಕಿ, ನಾವು ಸ್ವಲ್ಪ ನೋಡ್ತೀವಿ. ಇಲ್ಲಿ ನೋಡ್ರಿ ನಮ್ಮ ಅಮ್ಮನವರು ಅಲಂಕಾರ ಮಾತ್ರ ಸೂಪರ್ ಆಗಿದೆ ಇವತ್ತು ನಮ್ಮ ಅಮ್ಮನವ್ರದ್ದು. ಗರ್ಭಗುಡಿಯಿಂದನೇ ನಾನು ಅಮ್ಮನವ್ರನ್ನ ತೋರಿಸ್ತಾ ಇದ್ದೀನಿ.
ಲಾಸ್ಟ್ಗೆ ಒಂದಿಷ್ಟು ಫೋಟೋಸ್ನ ನಾನು ಹಾಕಿದ್ದೀನಿ, ನೋಡ್ರಿ ಎಲ್ಲರೂ. ಈಗ ತೇರಿನ ಫೋಟೋ, ನನ್ನ ಮಕ್ಕಳು ಕೂತ್ಕೊಂಡಾರ. ಲಾಸ್ಟ್ ಫೈನಲಿ ನಮ್ಮ ಫ್ಯಾಮ್ಲಿ ಫೋಟೋ, ನಾವು, ನಮ್ಮ ಮನೆಯವರು, ನಮ್ಮ ಮಕ್ಕಳು.